ಎಲ್ಲರಿಗೂ veeru kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ veeru kannada ಸರ್. ನೋಡಿ, ಇವತ್ತಿನ ತರಗತಿಯಲ್ಲಿ ನಾನು Devarugala raajyadhli ಅನ್ನುವಂತಹ ಕಥಾಭಾಗದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಕಥಾಭಾಗ ಎರಡು. ನೋಡಿ, ಇದಕ್ಕಿಂತ ಇಂದ ಮೊದಲನೇ ತರಗತಿಯಲ್ಲಿ ಅಥವಾ ಮೊದಲನೇ ಭಾಗದಲ್ಲಿ ಒಂದು ಪ್ರಶ್ನೆ ಕೊನೆಯಲ್ಲಿ ಹೇಳಿರ್ತಕ್ಕಂಥದ್ದು, ಆ ಪ್ರಶ್ನೆಯನ್ನ ಇಲ್ಲಿ ಗಮನದಲ್ಲಿ ಇಟ್ಕೊಳ್ಳಿ. ಜೋಸೆಫ್ ಇಲ್ಲಿ ಬದರಿ ಕ್ಲಾತ್ ಸೆಂಟರ್ನಲ್ಲಿ ಹೆಣ ನೋಡಿ ಅಸೂಹೆಗೊಳ್ಳಲು ಕಾರಣವೇನು, ಯಾಕೆ ಅವನು ಅಸೂಹೆಗೊಳ್ತಾ ಇದ್ದ ಅನ್ನೋದಕ್ಕೆ ಕಾರಣ ಏನು ಅನ್ನೋದನ್ನ ನಾನು ಹಿಂದಿನ ತರಗತಿಯಲ್ಲಿ ಕೊನೆ ಪಾರದಲ್ಲಿ ಹೇಳಿದ್ದೀನಿ, ಅದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಅದಕ್ಕೆ ಈ ಪ್ರಶ್ನೆಯನ್ನ ಇಲ್ಲಿ ನಿಮ್ಗೆ ಕಂಟಿನ್ಯೂಷನ್ ಕೊಟ್ಟಿದ್ದೀನಿ. ಈಗ ಮುಂದುವರೆದಂತೆ ಅಂತೂ ಇಂತೂ ಈಗ ಮುಸ್ಲಿಂ ಧರ್ಮಕ್ಕೆ ಸೇರಿರ್ತಕ್ಕಂತಹ ವ್ಯಕ್ತಿಯ ಒಂದು ಶವಸಂಸ್ಕಾರ ಆಗುತ್ತೆ. ಅದನ್ನ ನೋಡಿ ಎಲ್ಲೋ ಒಂದ್ ಕಡೆ ಜೋಸೆಫ್ಗೆ ಒಂದ್ ಕಡೆ ಅಸೂಹೆ ಆಗುತ್ತೆ. ನೋಡ್ದ ಆ ಧರ್ಮದ ಹೆಣವನ್ನ ಯಾವ ರೀತಿ ಅಚ್ಚುಕಟ್ಟಾಗಿ ಆ ಜವಳಿ ಅಂಗಡಿಯ ಸಾಹುಕಾರ, ಅಂದ್ರೆ ಜವಳಿ ಅಂಗಡಿ ಅಂತಂದ್ರೆ ಬಟ್ಟೆ ಅಂಗಡಿ, ಬಟ್ಟೆ ಅಂಗಡಿಯ ಸಾಹುಕಾರ ನೆರವೇರಿಸ್ತಾ ಅಂತಕ್ಕಂಥದ್ದು. ಹಾಗೇನೆ ತನ್ನದೇ ಧರ್ಮದ ಇಲ್ಲಿ ಹೆಣ ಇದೆ, ಆ ಹೆಣವನ್ನ ಆ ಹೆಣದ ಹತ್ತಿರ ಬಂದ ಈಗ ಬಂದ್ರೆ ಅಲ್ಲಿ ಸುಮಾರು ನೂರಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನೊಣಗಳು ಮುತ್ತಿ ಆ ಕಾಲುಗಳನ್ನ ಎಲ್ಲ ಒಂದ್ ಕಡೆ ಆ ನೊಣಗಳ ಭಾರಕ್ಕೆ ಕಾಲಿನ ಮೃದು ಬೆರಳುಗಳು ಈಗ ಎಲ್ಲ ಒಂದ್ ಕಡೆ ಸಣ್ಣದಾಗಿರ್ತಕ್ಕಂಥದ್ದು, ಆ ನೊಣಗಳು ಬೆರಳನ್ನೆಲ್ಲ ತಿಂದ್ಬಿಟ್ಟಿದ್ದಾವೆ. ಕುಂಟ ಜೋಸೆಫ್ ಅವನು ತನ್ನ ಬಳಿಯಲ್ಲಿರ್ತಕ್ಕಂತಹ ಭಿಕ್ಷಾಟನೆಗೆ ಬಳಸುತ್ತಿರ್ತಕ್ಕಂತಹ ಬಟ್ಟೆಯನ್ನ ಆ ಶವದ ಮೇಲೆ ಒದಿಸಿ ಈಗ ನೇರವಾಗಿ ಓಡ್ ಬರ್ತಾ ಇದ್ದಾನೆ. ಅಲ್ಲಿ ಒಬ್ಬ ದಾನಿ ಇದ್ದಾನೆ, ಆ ದಾನಿ ಹತ್ರ ಬರ್ತಾ ಇದ್ದಾನೆ. ಯಾಕೆಂದ್ರೆ ನನ್ನದೇ ಧರ್ಮದ ನನ್ನದೇ ಜಾತಿಯ ಈ ಹೆಣವನ್ನ ನಾನು ಏನಾದ್ರೂ ಮಾಡಿ ದಫನ್ ಇಲ್ಲಿ ಎಲ್ಲ ಒಂದ್ ಕಡೆ ಅದಕ್ಕೆ ಶವಸಂಸ್ಕಾರವನ್ನ ಮಾಡ್ಬೇಕು ಅಂತ ಹೇಳಿ ಬರ್ತಾನೆ ಒಬ್ಬ ದಾನಿ. ಇಲ್ಲಿ ಲೋಬೋ ಅಂತಕ್ಕಂತಹ ಒಬ್ಬ ದಾ ದಾನಿ ಹೆಸರು, ಅವನ ಹೆಸರು ಲೋಬೋ ಅಂತ. ಯಾಕೆಂದ್ರೆ ಅವನು ಕುಂಟ ಜೋಸೆಫ್ ನವಿರಾಗಿ ಇಲ್ಲ ಒಂದ್ ಕಡೆ ಅವನು ನಡಿಗೆ ಅವನು ತನ್ನ ಕಾಯಂ ದಾನಿಯಾಗಿದ್ದ. ಕುಂಟ ಜೋಸೆಫ್ಗೆ ಸ್ವಲ್ಪ ದಾನವನ್ನ ಮಾಡ್ತಾ ಇದ್ದ ಅವನು. ಅವನನ್ನು ಗಮನಿಸಿರ್ತಕ್ಕಂಥವನು ಯಾರು? ಜೋಸೆಫ್. ಅದಕ್ಕೆ ಆ ಲೋಬೋ ಹತ್ರ ಬರ್ತಾನೆ. ಬಂದು ಆ ಬಸ್ ಸ್ಟ್ಯಾಂಡಿನಲ್ಲಿ ಇರ್ತಕ್ಕಂತಹ ಆ ಹೆಣಕ್ಕೆ ಏನಾದ್ರೂ ಸಹಾಯ ಮಾಡ್ತಾರೇನೋ ಅಂತ ಬಂದು ಕೇಳಕ್ ಬರ್ತಾ ಇದ್ದಾನೆ. ಬಂದ್ ಏನಾದ್ರೂ ಸಹಾಯ ಮಾಡಿ ಅಂತ ಆ ಲೋಬೋ ಹತ್ರ ಕೇಳಕ್ ಬಂದಂತಹ ಸಂದರ್ಭದಲ್ಲಿ ಆ ಲೋಬೋ ಆ ಅವನ್ ಪಾಡ್ಗ ಅವನು ಅವನು ಒಂದು ಆ ದೇವರುಗಳ ಆ ದೇವರ ರಾಜ್ಯದಲ್ಲಿ ಒಂದು ಶರಾಬು ಅಂಗಡಿಯನ್ನ ಇಟ್ಕೊಂಡಿರ್ತಾನೆ, ಒಂದು ಲಿಕ್ಕರ್ ಶಾಪ್ ಅನ್ನ ಇಟ್ಕೊಂಡಿರ್ತಾನೆ. ಯಾರು? ಲೋಬೋ.
ಈ ಲೋಬೋರ್ನವರು ಜೋಸೆಫನನ್ನ ಅವನು ಹೇಳ್ತಾ ಇರ್ತಕ್ಕಂಥದ್ದನ್ನೆಲ್ಲ, ಯಾಕಂದ್ರೆ ಈಗ ಬಸ್ ಸ್ಟ್ಯಾಂಡಿನ ಹತ್ತಿರ ನಮ್ಮದೇ ಒಂದು ಆ ಜಾತಿಯ ಧರ್ಮದ ಹೆಣ ಬಿದ್ದಿದೆ, ಈ ರೀತಿ ಹಾಗೆ ಹೀಗೆ ಅಂತ ಕಥೆಯನ್ನೆಲ್ಲ ಹೇಳ್ತಾನೆ. ಅದೆಲ್ಲ ಹೇಳಾದ್ಮೇಲೆ ಅವನ್ ಪಾಡಿಗೆ ಅವನು ಆ ನಿನ್ನೆ ಮೊನ್ನೆ ಆಗಿರ್ತಕ್ಕಂಥ ಹಣವನ್ನ ಎಣಿಸ್ತಾ ಕುತ್ಕೊಂಡಿರ್ತಾನೆ ಲೋಬರ್. ಆಮೇಲೆ ಆ ಲೋಬೋ ಹೇಳ್ತಾನೆ, ಆ ಜೋಸೆಫ್ ಎಲ್ಲ ಹೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವನಿಗೆ ತನಗೆ ಅರಿವಿಲ್ಲದೇನೆ ಅವನ್ ಪಾಡಿಗೆ ಅವನ ಕೆಲಸದಲ್ಲಿ ನಿರತರಾಗಿರ್ತಾನೆ. ಕೊನೆಗೆ ಒಂದು ಮಾತನ್ನ ಹೇಳ್ತಾನೆ ಲೋಬೋ. ಏನ್ ಹೇಳ್ತಾನೆ ಅಂತಂದ್ರೆ, ಎಣ ಹೊರುವುದು ನನ್ನ ಕೆಲಸವಲ್ಲ. ನೋಡಿ, ಜೋಸೆಫ್ ಕೇಳ್ತಾ ಇದ್ದಾನೆ, ಎಣ ಹೊರುವುದು ನನ್ನ ಕೆಲಸವಲ್ಲ, ಅದು ನಮ್ಮದೇ ಜಾತಿಯ ಹೆಣ ಆಗಿರ್ಬೋದು, ನಮ್ಮದೇ ಧರ್ಮದ ವ್ಯಕ್ತಿ ಆಗಿರ್ಬೋದು, ಆದ್ರೆ ಹೆಣ ಹೊರುವುದು ನನ್ನ ಕೆಲಸವಲ್ಲ ಲೋಬೋರ್ ಹೇಳ್ತಾ ಇರ್ತಕ್ಕಂಥದ್ದು ಜೋಸೆಫ್ಗೆ. ಅದಕ್ಕೆ ಸರ್ಕಾರದವರಿದ್ದಾರೆ, ಅವನ ಹೆಣ ಹೊತ್ತರು ಅವರು ಇಲ್ಲಿ ಹೊತ್ತರು ಅದರ ಪುಣ್ಯದ ಭಾಗ ನನಗೆ ಸೇರಿಯೇ ಸೇರುತ್ತದೆ. ಅವರು ಸರ್ಕಾರದವರಿದ್ದಾರೆ, ಆ ಹೆಣವನ್ನು ಹೊರೋದಕ್ಕೆ, ಆ ಹೆಣವನ್ನು ಹೊತ್ತರೆ ನನಗೆ ಇಲ್ಲೆಲ್ಲ ಒಂದ್ ಕಡೆ ಸೇರುವಂತಹ ಪುಣ್ಯದ ಭಾಗ ನನಗೆ ಸೇರೇ ಸೇರುತ್ತೆ. ಯಾಕೆ? ಯಾಕಂದ್ರೆ ನಾನು ತಿಂಗಳಿಗೆ ಹದಿನೈದು ಸಾವಿರ ಟ್ಯಾಕ್ಸ್ ಅನ್ನು ತುಂಬುತ್ತೇನೆ, ಸರ್ಕಾರಕ್ಕೆ ಟ್ಯಾಕ್ಸ್ ಅನ್ನ ಕಟ್ತೇನೆ. ಹಾಗಾಗಿ ಸರ್ಕಾರದವರು ಅದು ಅನಾಥ ಶವ ಅಂತ ಹೇಳಿ ಬೇಕಾದ್ರೆ ಅವರು ಎಲ್ಲೋ ಒಂದ್ ಕಡೆ ಸಂಸ್ಕಾರವನ್ನ ಮಾಡಿದ್ರುವೆ, ಆದ್ರೆ ಎಲ್ಲೋ ಒಂದ್ ಕಡೆ ಅದರ ಒಂದು ಪುಣ್ಯ ನನಗೆ ಸಲ್ಲುತ್ತೆ ಎನ್ನುವಂತಹ ಮಾತನ್ನ ಲೋಬೋ ಹೇಳ್ತಾನೆ. ಆಗ ಲೋಬೋ ಹೇಳ್ದಂತ ಸಂದರ್ಭದಲ್ಲಿ ಜೋಸೆಫ್ಗೆ ಓ ಇದರಿಂದ ಏನು ಪ್ರಯೋಜನವಿಲ್ಲ ಅಂತ ಹೇಳಿ ಅವನನ್ನ ದುರುಗುಟ್ಟುಕೊಂಡು ನೋಡಿ ಸೀದಾ ಬರ್ತಾನೆ. ಅಲ್ಲಿ ಸೆಂಟ್ ಪೀಟರ್ ಚರ್ಚ್ ಹತ್ರ ಬಂದು ಆ ಶವವನ್ನ ಸಾಗಿಸುವಂತಹ ಗಾಡಿಯನ್ನ ನೋಡ್ತಾನೆ. ಅದು ನಿನ್ನೆ ಮೊನ್ನೆ ಕೆಲವು ವ್ಯಕ್ತಿಗಳಿಗೆ ಸಹಾಯವಾಗಿತ್ತು, ಆದರೆ ಈಗ ಕಾವಲುಗಾರ ಜಾನ್ ಅಲ್ಲಿದ್ದಾನೆ. ಅಲ್ಲಿ ಬಂದು ಈಗ ಆ ಈ ವ್ಯಕ್ತಿ ಸತ್ತಿರ್ತಕ್ಕಂಥ ವಿಚಾರವನ್ನೆಲ್ಲ ಹೇಳ್ತಾ ಇದ್ದಾಗ, ಹುಟ್ಟಿದವರಿಗೆ ಮರಣವು ನಿಶ್ಚಿತವಾಗಿ, ಒಬ್ಬ ಮನುಷ್ಯನಿಂದ ಪಾಪವು, ಪಾಪದಿಂದ ಮರಣವು ಈ ಲೋಕದೊಳಗೆ ಸೇರಿದು ಅಂತ ಈ ತರದ ಹಿತವಚನವನ್ನ ಬೋಧನೆಯನ್ನ ಮಾಡ್ತಾನೆ. ಯಾರು? ಯಾರಪ್ಪ ಅಂತಂದ್ರೆ ಇಲ್ಲಿ ಜಾನ್, ಅಂದ್ರೆ ಆ ಸೆಂಟ್ ಪೀಟರ್ ಚರ್ಚಿನ ಕಾವಲುಗಾರ. ಇದಾದ್ಮೇಲೆ ಕೊನೆಗೆ ಆ ಏನಾದ್ರೂ ಮಾಡಿ ಆ ಬಿ ಬಿ ಎಂ ಪಿ ಅವರು ಅಥವಾ ಆ ಮುನ್ಸಿಪಾಲಿಟಿ ಅವರು ಆ ಹೆಣವನ್ನ ತೆಗೆದುಕೊಂಡು ಹೋಗೋದಕ್ಕೆ ಮುಂಚೆ ಅದಕ್ಕೆ ಎಲ್ಲೋ ಒಂದ್ ಕಡೆ ನಾನು ಯಾಕಂದ್ರೆ ಆ ಆ ಹೆಣವನ್ನ ಪೆಟ್ಟಿಗೆಯಲ್ಲಿ ಇಡುವುದಕ್ಕೂ ತೆಗೆ ಪೆಟ್ಟಿಗೆಯನ್ನ ತೆಗೆದುಕೊಳ್ಳುವುದಕ್ಕೂ ಕೂಡ ಇಲ್ಲಿ ಜೋಸೆಫ್ ಹತ್ರ ಹಣ ಇಲ್ಲ, ಏನಾದ್ರೂ ಮಾಡಿ. ಆಮೇಲೆ ಇನ್ನೊಂದ್ ಕಡೆ ಆ ಹೆಣದ ಮೇಲೆ ಬಿಳಿ ಬಟ್ಟೆಯನ್ನ ಒದಿಸಿದ್ದಾನೆ. ಯಾಕೆಂದ್ರೆ ಅವನು ಬೆಳಗ್ಗೆ ಆ ಬಟ್ಟೆಯಿಂದಲೇ ಕೂಡ ಅವನೇನ್ ಮಾಡ್ತಾ ಇದ್ದ, ಭಿಕ್ಷೆಯನ್ನ ಅಂದ್ರೆ ಆ ಆ ಒಂದು ಹಾಸುವಂತ ನೆಲಕ್ಕೆ ಹಾಸಿ ಭಿಕ್ಷೆಯನ್ನ ಬೇಡುವಂತಹ ಒಂದು ಬಟ್ಟೆ ಅದನ್ನ ತೆಗೆದುಕೋಬೇಕು. ಈ ತರ ಆಲೋಚನೆಯನ್ನ ಮಾಡಿ ಆ ಗಾಡಿಯನ್ನ ಏನಾದ್ರೂ ಮಾಡಿ ತಿಳ್ಕೊಂಡು ಹೋಗ್ಬೇಕು ಅಂತ ತಗೊಂಡ್ ಬರೋಕ್ಕೆ ಪ್ರಯತ್ನ ಪಡ್ತಾನೆ. ಯಾಕೆಂದ್ರೆ ಆ ಪಿ ಸೆಂಟ್ ಪೀಟರ್ ಚರ್ಚ್ ಹತ್ರ ಇರ್ತಕ್ಕಂತಹ ಒಂದು ಗಾಡಿ, ಆ ಶವವನ್ನ ಸಾಗಿಸ್ತಕ್ಕಂತಹ ಒಂದು ಗಾಡಿ. ಆಗ ಅದನ್ನ ಏನೇನೋ ಪ್ರಯತ್ನ ಮಾಡಿ ತೆಗೆದುಕೊಳ್ಳೋದಕ್ಕೆ ಬರ್ತಾನೆ. ಆದರೆ ಏನು ಅದು ಆ ಯಾವುದೇ ಪ್ರಯತ್ನದಿಂದಲೂ ಕೂಡ ಆ ಗಾಡಿಯನ್ನ ತೇಳ್ತಾ ಇರ್ತಾನೆ. ಈ ಒಂದು ಸ್ಥಿತಿಯನ್ನ ಗಮನಿಸಿದಂತಹ ಕಾವಲುಗಾರ ಜಾನ್ ಏನ್ ಮಾಡ್ತಾನೆ, ಆ ಇವನ ನೋಡಿ ಒಂದ್ ಕಡೆ ಅವನ ಸ್ಥಿತಿಯನ್ನ ನೋಡಿದಂತಹ ಜಾನ್ ಏನ್ ಮಾಡ್ತಾನೆ, ತನ್ನ ಇಲ್ಲಿ ಫಾದರ್ನ ಕರ್ಕೊಂಬರೋದಕ್ಕೆ ಹೋಗ್ತಾನೆ. ಆ ಫಾದರ್ನ ಕರ್ಕೊಂಬರಕ್ ಹೋದಂತಹ ಸಂದರ್ಭದಲ್ಲಿ ಅಷ್ಟೊತ್ ಕಾಲನೆ ಆ ಶವದ ಇಲ್ಲಿ ಶವವಾಹಕ ಗಾಡಿಯ ಮೇಲೆ ಜೋಸೆಫ್ ಹಾಕಿಕೊಳ್ಳುತ್ತಿದ್ದಂತಹ ಸಿಲುಬೆ ಬಿದ್ದಿದೆ. ಆದ್ರೆ ಜಾನ್ ಮತ್ತೆ ಫಾದರ್ ಇಬ್ರು ಏಕಕಾಲದಲ್ಲಿ ಆ ಒಂದು ಸಿಲುಬೆಯನ್ನ ನೋಡ್ತಾರೆ. ನೋಡಾದ್ಮೇಲೆ ಅಲ್ಲಿಂದ ಕ್ಷಣ ಅಲ್ಲಿ ಅಲ್ಲಿ ಇವರು ಅಲ್ಲಿ ತಲುಪುವಷ್ಟರೊಳಗ ಆಲ್ರೆಡಿ ಯಾರಂದ್ರೆ ನಮ್ಮ ಜೋಸೆಫ್ ಏನ್ ಮಾಡ್ತಾನೆ, ಹೊರಟೋಗಿರ್ತಾನೆ. ಈಗ ಜೋಸೆಫ್ ಏನ್ ಮಾಡ್ತಾ ಇದ್ದಾನೆ, ದೇವರು ಸರ್ವಶಕ್ತನು ಕರುಣಾಮಯಿಯೂ ಆಗಿದ್ದಾನೆ. ಯಾಕೆಂದ್ರೆ ಜಗಲಿಯ ಮೇಲೆ ಬಿದ್ದುಕೊಂಡಿದ್ದ ಹೆಣ ತಮ್ಮ ಸ್ವಂತ ಖರ್ಚಿನಲ್ಲಿ ದಫನ ಮಾಡಿದ ದಿನದಿಂದ ದೇವರು ಸರ್ವಶಕ್ತನು ಅಂತಕ್ಕಂಥದ್ದು. ಸಾಹುಕಾರರ ಜವಳಿ ಅಂಗಡಿಯ ಅಚ್ಚಲಿ ಅಚ್ಚರಿಯನ್ನ ಹುಟ್ಟಿಸುವಂತೆ ಈಗ ಜವಳಿ ಅಂಗಡಿಯ ಮುಂದೆ ಬಂದು ನಿಂತಿದ್ದಾನೆ. ಯಾರಪ್ಪ ಅಂತಂದ್ರೆ ಜೋಸೆಫ್. ಈಗ ಇದಾದ್ಮೇಲೆ ಇವನು ಬಂದಂತ ಸಂದರ್ಭದಲ್ಲಿ ಆ ಜವಳಿ ಅಂಗಡಿಯ ಸಾಹುಕಾರನಿಗೆ ಎಲ್ಲಿಲ್ಲದಂತಹ ಒಂದು ವ್ಯಾಪಾರ ಆಗುತ್ತೆ. ಇದೆಲ್ಲ ಆದ್ಮೇಲೆ ಕುಂಟ ಜೋಸೆಫ್ ಏನ್ ಮಾಡ್ತಾನೆ, ಆ ಸಾಹುಕಾರರನ್ನ ಕೇಳ್ತಾನೆ, ನನ್ನನ್ನ ನಿಮ್ಮ ಧರ್ಮಕ್ಕೆ ಸೇರಿಸಿಕೊಳ್ಳುವಿರಾ ಅಂತ. ಅಂದ್ರೆ ನಾನೊಬ್ಬ ಕ್ರಿ ಇಲ್ಲಿ ಕ್ರೈಸ್ತ ಧರ್ಮದವನು, ನನ್ನನ್ನ ನಿಮ್ಮ ಇಲ್ಲಿ ಮುಸ್ಲಿಂ ಧರ್ಮಕ್ಕೆ ಸೇರಿಸ್ಕೊಳ್ತೀರಾ ಅಂತ ಕೇಳ್ತಾನೆ. ನೋಡಿ, ಇಲ್ಲಿ ಜೋಸೆಫ್ ಹೇಗೆ ರಹಮತ್ತಾದ ಅನ್ನುವಂತಹ ಪ್ರಶ್ನೆಯನ್ನ ಕೇಳ್ಬೋದು. ನೋಡಿ, ಜೋಸೆಫ್ ರಹಮತ್ತಾದ ಬಗೆಯನ್ನ ವಿವರಿಸಿ ಅಂತಕ್ಕಂಥದ್ದು, ಅಥವಾ ಜೋಸೆಫ್ ರಹಮತ್ ಆದದ್ದು ಆಗಲು ಕಾರಣವೇನು ಅನ್ನುವಂತಹ ಪ್ರಶ್ನೆಗಳನ್ನ ಕೇಳ್ಬೋದು. ಈಗ ಜವಳಿ ಅಂಗಡಿಯ ಸಾಹುಕಾರನ ಮುಂದೆ ನಿಂತು ನಾನು ಕ್ರೈಸ್ತ ಧರ್ಮದವನು, ನನ್ನನ್ನ ಮುಸ್ಲಿಂ ಧರ್ಮಕ್ಕೆ ಸೇರ್ಸ್ಕೊಳ್ತೀರಾ ಅಂತ ಕೇಳ್ತಾ ಇದ್ದಾರೆ. ಆ ಕೇಳ್ತಾ ಇದ್ದಂತ ಸಂದರ್ಭದಲ್ಲಿ ಆ ಜವಳಿ ಅಂಗಡಿಯ ಸಾಹುಕಾರ ಇವನು ಕೇಳಿದಂತ ಕೆಲವೇ ಸಂದರ್ಭದಲ್ಲಿ ಅಲ್ಲಿ ಬೇರೆಯವರಿಗೆ ಆ ಫೋನಿನ ಮೂಲಕ ಜೋಸೆಫ್ಗೆ ಅರ್ಥವಾಗದ ಭಾಷೆಯಲ್ಲಿ ಮಾತನಾಡ್ತಾ ಕೊನೆಗೆ ಇಲ್ಲಿ ಕೆಲವು ಕೆಲವೊಂದ್ ಕಡೆ ಆ ವಿಚಾರವನ್ನ ಈಗ ಸಾಹುಕಾರ ಹೇಳ್ತಾನೆ, ಕೇವಲ ಒಂದು ಹೆಣವನ್ನ ಒರೆಸಿದ ಕಾರಣಕ್ಕೆ ಅಲ್ಲಾವು ನನಗೆ ಸುಮಾರು ಲಾಭವನ್ನ ಮಾಡಿಕೊಟ್ಟಿದ್ದಾನೆ. ಆದ್ರೆ ಇನ್ನು ಒಬ್ಬನನ್ನ ಮತಾಂತರ ಇಲ್ಲಿ ಮತಾಂತರವನ್ನ ಮಾಡಿಸಿಬಿಟ್ಟರೆ ಖಂಡಿತವಾಗಿಯೂ ನನ್ನ ಪುಣ್ಯದ ಖಾತೆ ಭಾರವಾಗುತ್ತದೆ ಎಂದು ತಕ್ಷಣ ಲೆಕ್ಕಾಚಾರವಾಗಿ ಬಿಟ್ಟು ಅವ್ರೇನ್ ಮಾಡ್ತಾರೆ ಅಂದ್ರೆ, ಇಲ್ಲಿ ಒಂದು ಯಾವುದೋ ದೂರದ ಊರಿಗೆ ಫೋನನ್ನ ಮಾಡಿ ಅಲ್ಲಿಂದ ಕಾರನ್ನ ಕಳಿಸಿ, ಕಾರಿನಿಂದ ಅವನು ರೈಲನ್ನ ಹತ್ತಿಸಿ ಯಾರನ್ನ ಜೋಸೆಫನ್ನ ದೂರದ ಊರಿಗೆ ಬರ್ತಾನೆ. ಆ ರೈಲಿನಲ್ಲಿ ದೂರದ ಊರಿಗೆ ಬಂದಂತಹ ಜೋಸೆಫ್ ಈಗ ಜೋಸೆಫ್ ಡಿ ಕಾಸ್ಟಾ ಎಂಬ ಭಿಕ್ಷುಕ ಈ ದೂರದ ಊರಿನಲ್ಲಿ ಏನ್ ಮಾಡ್ತಾ ಇದ್ದಾನಪ್ಪ ಅಂತಂದ್ರೆ, ಈಗ ರಹಮತ್ ಎಂಬ ಕುಂಟ ಭಿಕ್ಷುಕನಾಗಿ ಹೆಸರನ್ನ ಬದಲಾಯಿಸಿಕೊಂಡಿದ್ದಾನೆ. ಅಂದರೆ ಕ್ರೈಸ್ತ ಧರ್ಮವನ್ನ ಬಿಟ್ಟು ಅವನು ಮುಸ್ಲಿಂ ಧರ್ಮಕ್ಕೆ ಮತಾಂತರಗೊಂಡಿದ್ದಾನೆ ಅನ್ನೋದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು.
ಹಾಗೇನೆ ಆ ಜೋಸೆಫ್ ರಹಮತ್ತಾದ ಬಗೆಯನ್ನ ವಿವರಿಸಿ. ನೋಡು, ರಹಮತ್ತಾಗಿದ್ದು ಈ ರೀತಿ ಈ ರೀತಿ ಪ್ರಶ್ನೆಗಳನ್ನ ಕೇಳ್ಬೋದು ನಿಮ್ಗೆ. ಈಗ ರಹಮತ್ತಾಗಿದ್ದಾನೆ. ರಹಮತ್ತಾದ್ಮೇಲೆ ಕೊನೆಗೆ ಅವನು ಸುಮಾರು ವರ್ಷಗಳ ಕಾಲ ಅಲ್ಲಿ ಅವನಿಗೆ ಊಟ, ತಿಂಡಿ, ತಿನಿಸುಗಳು, ಮಾಂಸ ಎಲ್ಲವೂ ಕೂಡ ಸಿಗ್ತಾ ಸಿಕ್ತು. ಆರಾಮಾಗಿ ಅವನು ಜೀವನವನ್ನ ಕಳೀತಾ ಇದ್ದ. ಹೀಗೆ ಒಂದೆರಡು ವರ್ಷ ಆದ್ಮೇಲೆ ಅವನನ್ನ ಆ ದೂರದ ಊರಿನಿಂದ ಕಳಿಸ್ಬಿಡ್ತಾರೆ. ಸರಿ, ನೀನು ಹೊರಡು ಈಗ ಅಂತ ಕಳಿಸಿದಂತ ಸಂದರ್ಭದಲ್ಲಿ ಅಲ್ಲಾವು ನಿಮಗೆ ಭೂಮಿಯ ಮೇಲೆ ಭೂಮಿಯನ್ನೇ ಹಾಸಿಗೆಯನ್ನಾಗಿಯೂ ಹಾಗೆ ಆಕಾಶವನ್ನೇ ಮೇಲ್ಛಾವಣಿಯಾಗಿಯೂ ರಚಿಸಿಕೊಟ್ಟನು. ಹಾಗೇನೆ ಅವನು ನಿಮಗಾಗಿ ಸುಂದರ ಸ್ವರ್ಗವನ್ನ ನಿರ್ಮಿಸಿರುತ್ತಾನೆ ಅಂತ ಆ ಒಂದು ಗ್ರಂಥದ ವಿಚಾರಗಳನ್ನೆಲ್ಲವನ್ನ ಸಾಲುಗಳನ್ನೆಲ್ಲ ತಿಳಿದು ಓದು ತಿಳ್ಕೊಂಡಿರ್ತಕ್ಕಂಥವನು ಈಗ ನೇರವಾಗಿ ಆ ಊರನ್ನ ಬಿಟ್ಟು ನಡೆದುಕೊಂಡು ಬರ್ತಾ ಇದ್ದಾನೆ. ಯಾಕೆಂದ್ರೆ ಇಲ್ಲಿ ಈ ಸಾಹುಕಾರ ಏನ್ ಮಾಡ್ತಾನೆ, ಸಾಹುಕಾರರನ್ನ ಭೇಟಿಯಾಗೋಣ ಅಂತ. ಈ ಸಾಹುಕಾರ ಇಲ್ಲಿ ಪವಿತ್ರ ಶುಕ್ರವಾರದ ದಿನದಂದು ಜುಮ್ಮಾ ಮಸೀದಿಗೆ ಬರ್ತಾ ಇರ್ತಾರೆ. ಯಾರು? ಜವಳಿ ಅಂಗಡಿಯ ಸಾಹುಕಾರ. ಇಲ್ಲಿ ಆ ಸಾಹುಕಾರರ ಹತ್ರ ಏನಾದ್ರೂ ಮಾತನಾಡೋಣ ಅಂತ ಹೇಳಿ ಬರ್ತಾನೆ. ಬಂದಂತ ಸಂದರ್ಭದಲ್ಲಿ ಸಾಹುಕಾರರಾಗ ಮಸೀದಿಯಲ್ಲಿ ಏನಪ್ಪಾ ಅಂದ್ರೆ ಆಲ್ರೆಡಿ ಪ್ರಾರ್ಥನೆ ಪ್ರಾ ಇಲ್ಲಿ ಎಲ್ಲ ಒಂದ್ ಕಡೆ ನಮಾಜ್ ಪ್ರಾರಂಭ ಆಗಿರುತ್ತೆ. ಹಾಗಾಗಿ ಅಲ್ಲಿ ಅವರು ಸಿಗೋದಿಲ್ಲ, ಅಲ್ಲಿಂದ ಸೀದಾ ಹೊರಟೋಗ್ತಾರೆ. ಅದಾದ್ಮೇಲೆ ಕೊನೆಗೆ ಅವನ ಹತ್ತಿರ ಆ ಪತ್ರದಲ್ಲಿ ಆ ಈ ಜವಳಿ ಅಂಗಡಿಯ ಸಾಹುಕಾರನ ಆ ಒಂದು ಯಾವ್ದಪ್ಪ ಅಂತಂದ್ರೆ ವಿಳಾಸ ಇರುತ್ತೆ. ಆ ವಿಳಾಸವನ್ನ ಹುಡುಕೊಂಡು ಸೀದಾ ಮನೆ ಹತ್ರ ಬರ್ತಾನೆ. ಮನೆ ಹತ್ರ ಬರ್ತಾನೆ. ಮನೆ ಹತ್ರ ಬಂದ್ರೂ ಕೂಡ ಅವನು ಆ ಪವಿತ್ರ ಶುಕ್ರವಾರ ಅಲ್ಲಿ ಸುಮಾರು ಅವರು ಐದು ಬಾರಿ ನಮಾಜನ್ನ ಮಾಡ್ತಾ ಇದ್ರು. ಆಗ ನಮಾಜನ್ನ ಮಾಡ್ತಾ ಸಂದರ್ಭದಲ್ಲಿ ಆ ಮನೆ ಹತ್ರ ಬಂದಂತಹ ಬರ್ತಾನೆ. ಬಂದು ನೋಡಿದಂತ ಸಂದರ್ಭದಲ್ಲಿ ಅವರು ಸೀದಾ ಮನೆಗಳೇ ಒಳಗಡೆ ಹೋಗಿ ಇವನಿಗೆ ಆ ಮನೆಯ ಒಬ್ಬ ಕೆಲಸದವನು, ಪಾಪ ಅವನಿಗೆ ಅವನು ಕೂಡ ಮೂಕನಾಗಿರ್ತಾನೆ. ಆ ಮೂಕ ವ್ಯಕ್ತಿಯ ಕೈಯಲ್ಲಿ ಅವನ ಕೈಗಳಿಂದ ಹೋಗು ಎನ್ನುವಂತೆ ಸಂಜ್ಞೆ ಮಾಡಿ ಇಲ್ಲಿ ಸುಮಾರು ನಾವೇನಪ್ಪ ಅಂದ್ರೆ ಹತ್ತು ರೂಪಾಯಿಗಳ ಎರಡು ನೋಟುಗಳನ್ನ ಕೊಟ್ಟು ಕಳಿಸ್ತಾರೆ. ಅವ್ರೇನ್ ಮಾಡ್ತಾರಪ್ಪ ಅಂದ್ರೆ ಅಲ್ಲಿ ಅವನ ಬಲಗೈಗಳ ನಡುವೆ ಒಬ್ಬ ವ್ಯಕ್ತಿ, ಆ ಹುಡುಗ, ಆ ಜವಳಿ ಅಂಗಡಿಯ ಸಾಹುಕಾರರ ಒಬ್ಬ ವ್ಯಕ್ತಿ ಅಥವಾ ಮುಸ್ಲಿಂ ವ್ಯಕ್ತಿ ಜವಳಿ ಅಂಗಡಿಯನ್ನ ಇಟ್ಕೊಂಡಿರ್ತಕ್ಕಂಥದ್ದು. ಆ ವ್ಯಕ್ತಿ ಆ ಸಾಹುಕಾರನ ಮನೆಗೆ ಬಂದಿ ಬಂದಂತ ಸಂದರ್ಭದಲ್ಲಿ ಅವನೇನ್ ಮಾಡ್ತಾ ಇದ್ದಾನೆ, ಆ ಕೆಲಸದ ಹುಡುಗನ ಕೈಯಲ್ಲಿ ಅವನ ಎರಡು ಬಲಗೈ ಬೆರಳಿನಲ್ಲಿ ಎರಡು ಹತ್ತು ರೂಪಾಯಿ ನೋಟುಗಳನ್ನ ತೆಗೆದುಕೊಂಡು ಈ ಕುಂಟನನ್ನ ದಿಟ್ಟಿಸುತ್ತಾ ಆ ಹುಡುಗ ನೋಡ್ತಾನೆ. ಆ ಸಾಹುಕಾರನ ಮನೆಯ ಆ ಒಂದು ಆಳು ಅಥವಾ ಸೇವಕನಿಗೂ ಕೂಡ ಮೂಕನಾಗಿರ್ತಾನೆ, ಅವನ ಮಾತು ಬರೋದಿಲ್ಲ. ಅವನ ಕೈಗಳು ಹೋಗು ಅನ್ನುವಂತೆ ಸಂಜ್ಞೆಯನ್ನ ಮಾಡ್ತಾ ಇರ್ತವೆ.
ಆದ್ರೆ ನೋಟುಗಳನ್ನ ಜಗಲಿಯಲ್ಲಿರಿಸಿ ಬಾಗಿಲನ್ನ ಎಳೆದುಕೊಂಡ. ಇದನ್ನ ಈ ದುಡ್ಡನ್ನ ತೆಗೆದುಕೊಂಡು ಹೋಗು, ಇಪ್ಪತ್ತು ರೂಪಾಯಿಯನ್ನ ಅಂತ ಕೊಟ್ಟಿದ್ದಾರೆ ಅಂತ ಹೇಳಿ ಹೋಗು ಅಂತ ಹೇಳ್ತಾ ಇರ್ತಾರೆ. ಆಗ ಎಲ್ಲ ಒಂದ್ ಕಡೆ ಪವಿತ್ರ ಗ್ರಂಥದಲ್ಲಿ ಬರೆದಿದ್ದಲ್ಲಿ ಬರೆದಿಟ್ಟಿದ್ದು ಆ ಪವಿತ್ರ ಗ್ರಂಥದಲ್ಲಿ ಇದ್ದಂತಹ ವಿಚಾರವನ್ನ ನೋಡ್ತಾನೆ. ಅಲ್ಲಾವು ನಿಮಗೆ ಭೂಮಿಯನ್ನ ಹಾಸಿಗೆಯನ್ನಾಗಿಯೂ ಆಕಾಶವನ್ನ ಮೇಲ್ಛಾವಣಿಯನ್ನಾಗಿ ರಚಿಸಿಕೊಟ್ಟನು. ಅವನು ನಿಮಗಾಗಿ ಸುಂದರ ಸ್ವರ್ಗವನ್ನು ನಿರ್ಮಿಸಿರುತ್ತಾನೆ. ಓಹೋ, ಹಾಗಾದರೆ ಇಡೀ ವ್ಯಕ್ತಿಗಳು ಏನ್ ಮಾಡ್ತಾ ಇದ್ದಾರೆ, ತಮ್ಮ ಧರ್ಮಗಳನ್ನ ತಮ್ಮ ಜಾತಿಗಳನ್ನ ಇಲ್ಲಿ ತನ್ನ ಸ್ವಾರ್ಥಕ್ಕಾಗಿ ಉಪಯೋಗಿಸ್ಕೊಳ್ತಾ ಇದ್ದಾರೆ ಎನ್ನುವಂತಹ ಒಂದು ಕಟು ಸತ್ಯ ಇಲ್ಲಿ ಜೋಸೆಫ್ಗೆ ಅರ್ಥ ಆಗಿದೆ, ಅಥವಾ ಮುಸ್ಲಿಂ ಧರ್ಮವನ್ನಕ್ಕೆ ಮತಾಂತರಗೊಂಡಂತಹ ರಹಮತ್ಗೆ ಅರ್ಥ ಆಗಿದೆ ಅಂತಕ್ಕಂಥ ನಾವಿಲ್ಲಿ ಗಮನ ಇಲ್ಲಿ ಗಮನದಲ್ಲಿ ಇಟ್ಕೊಳ್ತಾ ಹೋಗ್ಬೋದು. ಧರ್ಮವನ್ನ ಬಂಡವಾಳ ಮಾಡಿಕೊಂಡಂತಹ ಅವರ ವಿಚಾರಗಳ ಬಗ್ಗೆ ಇಲ್ಲಿ ನೇರವಾಗಿ ಏನಪ್ಪಾ ಅಂದ್ರೆ ಈ ಕಥಾನಾಯಕ ಯಾರು, ಜೋಸೆಫ್ ಡಿ ಕಾಸ್ಟಾ ಉರುಬ್ ರಹಮತ್ ಕೊನೆಗೂ ಕೂಡ ಮತ್ತೆ ಭಿಕ್ಷಾಟನೆಗೆ ಭಿಕ್ಷೆ ಬೇಡುವಂತಹ ಸ್ಥಿತಿಗೆ ಅಥವಾ ಭಿಕ್ಷೆ ಬೇಡುವಂತಹ ದುರಂತಕ್ಕೆ ಅವನು ತಲುಪ್ತಾನೆ. ಅವನು ಯಾವ ಧರ್ಮದಿಂದ ಮತ್ಯಾವ ಧರ್ಮಕ್ಕೆ ಅಂದ್ರೆ ಕ್ರೈಸ್ತ ಧರ್ಮದಿಂದ ಮುಸ್ಲಿಂ ಧರ್ಮಕ್ಕೆ ಸೇರ್ಕೊಂಡ್ರು ಕೂಡ ಅಥವಾ ಇಸ್ಲಾಂ ಧರ್ಮಕ್ಕೆ ಸೇರ್ಕೊಂಡ್ರು ಕೂಡ ಅವನು ಭಿಕ್ಷೆ ಬೇಡೋದು ಮಾತ್ರ ತಪ್ಪಲಿಲ್ಲ. ಈ ರೀತಿ ಅವನ ಬದುಕು ದುರಂತವನ್ನ ಕಾಣ್ತು ಅನ್ನೋದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಇದಿಷ್ಟು Devarugala raajyadhli ಅನ್ನುವಂತಹ ಕಥಾಭಾಗದ ಸಾರಾಂಶವಾಗಿದೆ. ಎರಡೂ ಭಾಗಗಳು ನನ್ನ ಚಾನಲ್ ಇದೆ, ನೋಡಿ ಹೆಚ್ಚು ಅಂಕಗಳನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಕೂಡ ಶುಭವಾಗ್ಲಿ ಅಂತ ಹೇಳ್ತಾ.